ಶುಭ ಮುಂಜಾನೆ. ಇವತ್ತು ನಾವು ಪ್ರಾಣಾಯಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕನಿಷ್ಠ ವಿಭಾಗೀಯ ಪ್ರಾಣಾಯಾಮ, ಎರಡನೇದಾಗಿ ಮಧ್ಯಮ ವಿಭಾಗೀಯ ಪ್ರಾಣಾಯಾಮ ಹಾಗೂ ಮೂರನೇದಾಗಿ ಜ್ಯೇಷ್ಠ ವಿಭಾಗೀಯ ಪ್ರಾಣಾಯಾಮ. ಇವಾಗ ನಾವು ಮೂರನೇದ ಜ್ಯೇಷ್ಠ ವಿಭಾಗೀಯ ಪ್ರಾಣಾಯಾಮವನ್ನು ಮಾಡೋಣ. ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೆ. 4 2 ಮತ್ತು 5 2 ಪ್ರಮಾಣದಲ್ಲಿ ಉಸಿರನ್ನು ತೆಗೆದುಕೊಳ್ಬೇಕು. ಪೂರಕ, ಕುಂಭಕ, ರೇಚಕ ಮತ್ತು ಶೂನ್ಯಕದಲ್ಲಿ ಈ ಪ್ರಾಣಾಯಾಮವನ್ನು ಮಾಡಬೇಕಾಗ್ತದೆ. ಮೊದಲನೇದಾಗಿ ಈ ರೀತಿ ಒಂದು ಕೈಯನ್ನು ಮೇಲೆ ಆಕಾಶ ಕಡೆ ನೋಡುವಂಗಿರಬೇಕು. ಗದ್ದ ಎದೆಗೆ ತಾಗಿರಬೇಕು. ಸ್ಟ್ರೇಟ್ ಮಾಡಿಕೊಂಡು ಉಸಿರಾಟ ಪ್ರಕ್ರಿಯೆ ಮಾಡಬೇಕು. ಮೊದಲನೇದಾಗಿ ಪೂರಕ, ಸಾವಕಾಶವಾಗಿ ಉಸಿರನ್ನು ಎಳೆದುಕೊಳ್ಬೇಕು. ಪೂರಕ, ಅಲ್ಲೇ ಉಸಿರನ್ನು ಹಿಡಿದಿಡುವುದು ಕುಂಭಕ, ಸಾವಕಾಶವಾಗಿ ಉಸಿರನ್ನು ಬಿಡಬೇಕು. ಇದು ರೇಚಕ, ಅಲ್ಲೇ ಯಾವುದೇ ರೀತಿ ಉಸಿರಾಟ ಕ್ರಿಯೆ ಆಗಬಾರದು. ಶೂನ್ಯಕ, 4 ಸೆಕೆಂಡ್ಗಳ ಕಾಲ ಉಸಿರು ತೆಗೆದುಕೊಂಡಾಗ 2 ಸೆಕೆಂಡ್ಗಳ ಕಾಲ ಹಿಡಿದಿಡಬೇಕು. 5 ಸೆಕೆಂಡ್ಗಳ ಕಾಲ ಉಸಿರನ್ನು ಹೊರಗೆ ಬಿಡಬೇಕು. ಆಮೇಲೆ ಮತ್ತೆ 2 ಸೆಕೆಂಡ್ಗಳ ಕಾಲ ಶೂನ್ಯಕದಲ್ಲಿರಬೇಕು. ಸಂಪೂರ್ಣವಾಗಿ ಉಸಿರನ್ನು ಹೊರಗೆ ಹಾಕಿದ ನಂತರ ಪ್ರಾಣಾಯಾಮವನ್ನು ನಿಲ್ಲಿಸಬೇಕು. ಎಲ್ಲರಿಗೂ ಧನ್ಯವಾದಗಳು.